ಈ ಜಗತ್ತಿನೊಳಗೆ ಆ ಧರ್ಮ, ಈ ಧರ್ಮ, ನಿಮ್ಮ ಧರ್ಮ, ಹಿಂದೂ ಧರ್ಮ, ಮುಸಲ್ಮಾನ್ ಧರ್ಮ, ಆ ಧರ್ಮ, ಈ ಧರ್ಮ ಅಂತಾರೆ. ನೂರ ಎಂಟು ಧರ್ಮಗಳು ಅಂತಂತಾರೆ. ಇದು ನೋಡಿದರೆ ಭಾಳ ವಿಚಿತ್ರ ಅನಿಸ್ತದೆ. ಯಾಕಂದರೆ ಧರ್ಮ ಇರೋದು ಒಂದೇ ಒಂದು ಮಾನವ ಧರ್ಮ. ಏನು ಧರ್ಮ? ನಾವು ಬಂದಿದ್ದು ಎದಕ್ಕೆ ಎದಕ್ಕೋಸ್ಕರವಾಗಿ ನಾವು ಬಂದದ್ದು ಜನ್ಮ ಸಾಫಲ್ಯಕ್ಕಾಗಿ ಇಲ್ಲಿ ಬಂದಿದ್ದು, ಸಂತೋಷವನ್ನು ಅನುಭವಿಸ್ಲಿಕ್ಕೆ, ಆನಂದವಾಗಿ ಅನುಭವಿಸ್ಲಿಕ್ಕೆ, ಶಾಶ್ವತ ಸುಖಾನಂದದ ಕಡೆ ಮತ್ತೆ ವಾಪಸ್ ಹೋಗಲಿಕ್ಕೆ ಈ ಜನ್ಮ ತಳೆದೀವಿ. ಕರ್ಮಭೂಮಿಗೆ ಪಾಪಕರ್ಮಗಳನ್ನು ಕಳೆದುಕೊಂಡು ಪುಣ್ಯ ಸಂಪತ್ತನ್ನು ಇಸ್ಕೊಂಡು ಹೋಗಲಿಕ್ಕೆ ಬಂದೀವಿ. ಅದು ಮನುಷ್ಯ ಮರೆತು ನಾವೇನು ಮಾಡ್ತೀವಿ, ಅದನ್ನು ಅದಕ್ಕೆ ಅದರ ಹತ್ರ ಹೋಗೋದಿಲ್ಲ. ಧರ್ಮ ಅಂತಂದರೆ ಧಾರಯತಿ ಧರ್ಮ ಅಂತಾರೆ. ಧರ್ಮೋ ರಕ್ಷತಿ ರಕ್ಷಿತ ಅಂತಾರೆ. ಧರ್ಮವನ್ನು ಯಾವ ರಕ್ಷಿಸ್ತಾನೆ ಅವನ ಧರ್ಮ ರಕ್ಷಿಸ್ತಾನೆ. ಧರ್ಮ ಅಂದ್ರೆ ಅದನ್ನ ಹೇಳಿದಿಲ್ಲ, ಪ್ರತಿ ಕ್ಷಣನೂ ನಾವು ಸತ್ಯದಕ್ಕೆ ಮುಖವಾಗಿ ಸಾಗಿದ ಧರ್ಮ. ಸತ್ಯ ಬಿಟ್ಟು ಸುಳ್ಳಿನ ಕಡೆ ಸಾಗಿದ್ವಿ ಅಧರ್ಮ. ಯಾವುದೋ ಒಂದು ಒಳ್ಳೆಯ ಕೆಲಸಗಳನ್ನ ಅನುಷ್ಠಾನ ನಮಗೆ ಅದು ದೇವ ದೈವ ದೈವಕ್ಕೆ ಒಪ್ಪಿಗೆ ಬರಬೇಕು, ಅದಕ್ಕೆ ಅಂಥದಕ್ಕೆ ಧರ್ಮ ಅಂತಾರೆ. ನೀವು ಏನೇ ಮಾಡಿರಿ, ದಾನ ಮಾಡಿರಿ, ಧರ್ಮ ಮಾಡಿರಿ, ಒಳ್ಳೇದು ಮಾಡಿರಿ, ಕೆಟ್ಟದ್ದು ಮಾಡಿರಿ, ಎಲ್ಲ ಮಾಡಿರಿ, ಆದರೆ ಧರ್ಮ ಸಮ್ಮತವಾಗಿ ಅದಕ್ಕೆ ಭಗವಂತನ <clears throat> ಅನು ಇದು ಮಾಡಬೇಕು, ಸಮ್ಮತಿ ಬೇಕು, ಆವಾಗ ಧರ್ಮ ಅಂತಂದ್ರೆ ಅದೊಂದೇ ಧರ್ಮ. ಮಾನವ ಪರಿಪಾಲಿಸೋದು ಮಾನವ ಧರ್ಮ ಅಂದರೆ ಪ್ರತಿಯೊಂದು ವಿಷಯ ವಿವೇಚನೆಯಿಂದ ಸತ್ಕರ್ಮ ಸದ್ಧರ್ಮಾಚರಣೆ ಅಂದರೆ ಸತ್ಕರ್ಮಗಳನ್ನು ಮಾಡಬೇಕು. ಆವಾಗ ಸತ್ಕರ್ಮಗಳನ್ನು ಮಾಡಿದಾಗ, ಸದ್ವಿಚಾರಗಳನ್ನು ಮಾಡಿದಾಗ ಧರ್ಮ ತಾನೇ ತಾನಾಗಿ ನಿಮಗೆ ಗೋಚರ ಆಗ್ತದೆ. ಅದೊಂದೇ ಧರ್ಮ ವಿನಾ ಬೇರೆ ಯಾವುದೂ ಇಲ್ಲ.